ಬೆಂಗಳೂರು ರಾಡಿಸನ್ ಬ್ಲೂ ಹೋಟೆಲ್ ಸಭಾಂಗಣದಲ್ಲಿ ನಲವತ್ತೈದು ದಿನಗಳ ರಾಜ್ಯಾದ್ಯಂತ ಗೋಲ್ಡ್ ಶಾಪಿಂಗ್ ಫೆಸ್ಟಿವಲ್ ಮೂರನೇ ಆವೃತ್ತಿಯ ಪ್ರಾರಂಭ ಕುರಿತು ಮಾಧ್ಯಮಗೋಷ್ಠಿ. ಕನ್ನಡದ ಖ್ಯಾತ ಚಲನಚಿತ್ರ ನಟಿ ರಚಿತಾ ರಾಮ್ ಹಾಗೂ ವಿಧಾನ ಪರಿಷತ್ತಿನ ಶಾಸಕರಾದ ಡಾಕ್ಟರ್ ಟಿ ಎ ಶರವಣ, ಡಾಕ್ಟರ್ ಚೇತನ್ ಕುಮಾರ್ ಮೆಹ್ತಾ, ಅಧ್ಯಕ್ಷರು ಬೆಂಗಳೂರು ಜ್ಯುವೆಲರಿ ಅಸೋಸಿಯೇಷನ್, ಸುರೇಶ್ ಕುಮಾರ್ ಖಾನಾ ಅಧ್ಯಕ್ಷರು ಬೆಂಗಳೂರು ಗೋಲ್ಡ್ ಫೆಸ್ಟಿವಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅವರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ವಿಧಾನ ಪರಿಷತ್ತಿನ ಶಾಸಕರಾದ ಡಾಕ್ಟರ್ ಟಿ ಎ ಶರವಣ ಅವರು ಮಾತನಾಡಿ, ಕರ್ನಾಟಕ ರಾಜ್ಯ ಹಾಗೂ ಬೆಂಗಳೂರು ನಗರದಲ್ಲಿ ಚಿನ್ನ ಕೊಂಡುಕೊಳ್ಳುವ ಗ್ರಾಹಕರ ಸಂಖ್ಯೆ ಹೆಚ್ಚಳವಾಗಿದೆ. ಚಿನ್ನ ಶ್ರೀಮಂತಿಕೆ ಮತ್ತು ಸೌಂದರ್ಯ ಮೆರುಗು ನೀಡುವಂತೆ ಆರ್ಥಿಕವಾಗಿ ಸಬಲರಾಗಿ ಮಾಡುತ್ತದೆ. ಸುಖ ಕಷ್ಟದಲ್ಲಿ ಚಿನ್ನ ನಮ್ಮ ಜೊತೆಯಲ್ಲಿ ಇದ್ದರೆ ಚೆನ್ನ. ದಿನದಿಂದ ದಿನಕ್ಕೆ ಚಿನ್ನದ ಬೆಲೆ ಏರಿಕೆಯಾಗುತ್ತಿದೆ. ನಾವು ಇಂದು ಚಿನ್ನ ಖರೀದಿ ಮಾಡಿದರೆ ಮುಂದಿನ ದಿನಗಳಲ್ಲಿ ಬೆಲೆ ಕಡಿಮೆಯಾಗುವುದಿಲ್ಲ. ಇದರಿಂದ ಸಂಪತ್ತು ಶೇಖರಣೆಗೆ ಉತ್ತಮವಾಗಿದೆ. ಬೆಂಗಳೂರಿನ ಜ್ಯುವೆಲರ್ಸ್ ಅಸೋಸಿಯೇಷನ್ ಆಯೋಜಿಸಿರುವ ಬೆಂಗಳೂರು ಗೋಲ್ಡ್ ಫೆಸ್ಟಿವಲ್ ಮತ್ತಷ್ಟು ವೈಭವದೊಂದಿಗೆ ಪುನಃ ನಿಮ್ಮ ಮುಂದಿದೆ. ಮೊದಲ ಆವೃತ್ತಿಯು ಉದ್ಯಮ ತಜ್ಞರು ಮತ್ತು ಆಭರಣ ಉತ್ಸಾಹಿಗಳನ್ನು ಆಕರ್ಷಿಸಿತು. ಅದ್ಭುತ ಜೀವಸಿರಿಯಾದ ಬೆಂಗಳೂರನ್ನು ಐಶ್ವರ್ಯದ, ಕೌಶಲ್ಯದ ಮತ್ತು ಅದ್ಭುತ ವಿನ್ಯಾಸದ ಮೆರವಣಿಗೆಯಾಗಿ ಪರಿವರ್ತಿಸಿತು. ಹೆಸರುವಾಸಿ ಆಭರಣ ಬ್ರ್ಯಾಂಡ್ಗಳು ಮತ್ತು ಕಲಾವಿದರು ತಮ್ಮ ಕಲಾಕೃತಿಗಳನ್ನು ಪ್ರದರ್ಶಿಸಿದಾಗ ಇದು ಭವ್ಯ ಯಶಸ್ಸು ಗಳಿಸಿ ಭವಿಷ್ಯದ ಆವೃತ್ತಿಗಳಿಗೆ ಉನ್ನತ ಮಾನದಂಡವನ್ನು ಸ್ಥಾಪಿಸಿತು. ದ್ವಿತೀಯ ಪ್ರವೃತ್ತಿಯು ಹೆಚ್ಚಿದ ವೈಶಿಷ್ಟ್ಯಗಳು ಮತ್ತು ಬೃಹತ್ ಬಹುಮಾನಗಳೊಂದಿಗೆ ಮಹತ್ತರ ಮಟ್ಟಕ್ಕೇರಿತು. ಬೆಂಗಳೂರಿನ ಕ್ಯಾಲೆಂಡರ್ನಲ್ಲಿ ಪ್ರಮುಖ ಕಾರ್ಯಕ್ರಮವೆಂದು ಅದರ ಖ್ಯಾತಿಯನ್ನು ಮತ್ತಷ್ಟು ಬಲಪಡಿಸಿತು. ಮಾರಾಟದ ಚೈತನ್ಯವನ್ನು ಹೆಚ್ಚಿಸುವ ಮತ್ತು ಭಾಗವಹಿಸುವವರಿಗೆ ಆಕರ್ಷಕ ಲಕ್ಕಿ ಡ್ರಾ ಬಹುಮಾನಗಳೊಂದಿಗೆ ಸಂತೋಷ ನೀಡಿದ ಫೆಸ್ಟಿವಲ್ ಹಿಂತಿರುಗಿದಾಗ ನಗರ ಉತ್ಸಾಹದಿಂದ ಕೂಡಿತ್ತು.
I think first time third ಎಡಿಷನಲ್ಲಿ ನಾನು first time I am the face of B G F and I am so proud to say I am the face of B G F ಅಂತ ಹೇಳೋದಕ್ಕೆ. ಇನ್ನೊಂದೇನು ಖುಷಿ ಅಂದರೆ, ಈ ಒಂದು ಎಕ್ಸಿಬಿಷನ್ ರೈಟ್ ಥರ್ಡ್ ಅಕ್ಟೋಬರಿಂದ ಸ್ಟಾರ್ಟ್ ಆಗ್ತಿದೆ. So it's a gold I mean gold festival third ಅಕ್ಟೋಬರಿಂದ start ಆಗ್ತಿದೆ, ನನ್ನ ಬರ್ತ್ಡೇ ದಿನ. ಇನ್ಫ್ಯಾಕ್ಟ್ ಬಂದ ಕೂಡಲೇ ನೋಡಿದ ತಕ್ಷಣ ಥರ್ಡ್ ಅಕ್ಟೋಬರ್ ತುಂಬ, it was literally like, oh God, definitely on my birthday I am very happy. ಆ ಒಂದು ಬೆಸ್ಟ್ ವಿಶಸ್ ಎಲ್ರಿಗೂ. ಎಲ್ಲರೂ ಮಾತಾಡಿ ಮುಗಿಸ್ಬಿಟ್ಟಿದ್ದಾರೆ. ಈ ಒಂದು ಫೆಸ್ಟಿವಲಲ್ಲಿ ಬರುವಂಥ ಪ್ರತಿಯೊಬ್ಬ ಮಹಿಳೆಗೆ ಏನೋ ಗೋಲ್ಡ್ ರೇಟ್ ಕಡಿಮೆ ಆಗಿದೆ, as everyone knows. And please come soon and grab your favourite exquisite collections ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಒಳ್ಳೇದಾಗಲಿ ಎಲ್ರಿಗೂ. ಲಕ್ಷ್ಮಿ ಗೋಲ್ಡ್ ಅಂತ ಬಂದ ತಕ್ಷಣ ನಾವು ಲಕ್ಷ್ಮಿ ಅಂತಲೇ ಕರೆಯೋದು. ಲಕ್ಷ್ಮಿನ ಮನೆ ಕರ್ಕೊಂಡು ಬನ್ನಿ. ಆ್ಯಂಡ್ ಈ ಒಂದು ದಸರಾ ಹಬ್ಬನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ. Once again, thank you so much to all of you for having me here, and ಎಲ್ರಿಗೂ ಒಳ್ಳೇದಾಗಲಿ. Thank you.
Gold shopping ಫೆಸ್ಟಿವಲ್ನ ಮೂರನೇ ಎಡಿಷನ್ ಬಹುಶಃ ಇವತ್ತು ಪರಿಚಯ ಮಾಡುವಂತ ಒಂದು ಕಾರ್ಯಕ್ರಮಕ್ಕೆ ತಮ್ಮನ್ನೆಲ್ಲ ಕೂಡ ನಾವು ಆಹ್ವಾನ ಮಾಡಿದ್ವಿ. ಇವತ್ತು ಈ ಒಂದು ಶಾಪಿಂಗ್ ಫೆಸ್ಟಿವಲ್ನ ರಾಯಭಾರಿಯಾಗಿ ನಮ್ಮ ರಚಿತಾ ರಾಮ್ರವರು ಒಪ್ಕೊಂಡು ಬಂದಿರತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ.
ಬಿ ಜಿ ಎಫ್ ಮೂರನೇ ಎಡಿಷನ್ ಲಾಂಚ್ ಮಾಡಿದ್ದೀವಿ. ನಮ್ಮ ಬ್ರ್ಯಾಂಡ್ ಅಂಬಾಸಡರ್ ರಚಿತಾ ರಾಮ್ ಮತ್ತು ನಮ್ಮ ಇಂಡಸ್ಟ್ರಿ ಐಕಾನ್ ಶರವಣ ಸರ್ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದು ಮೂರನೇ ಎಡಿಷನು ಬಹಳ ದೊಡ್ಡದಾಗಿರುತ್ತೆ. ಇದು ನಮ್ಮ ಈ ಪ್ರೋಗ್ರಾಮ್ ಮೂರ್ ಥರ್ಡ್ ಅಕ್ಟೋಬರ್ ಇಂದ ಸಿಕ್ಸ್ಟೀನ್ ನವೆಂಬರ್ ವರೆಗೂ ಈ ಫೆಸ್ಟಿವಲ್ ನಡೆಯುತ್ತೆ. ಇದು ಸ್ಪೆಷಲ್ ಫೆಸ್ಟಿವಲ್, ದಿವಾಲಿ ದಶೇರಾ ಬಹಳ ಇಂಪಾರ್ಟೆಂಟು. ಐದು ಸಾವಿರ ಜ್ಯುವೆಲರಿ ಪರ್ಚೇಸ್ ಮಾಡಿದ್ರೆ ಅದಕ್ಕೆ ಒಂದು ಕೂಪನ್ ಸಿಗುತ್ತೆ. ಇದು ಡಿಜಿಟಲೈಸೇಷನ್ ಆಗುತ್ತೆ ಫುಲ್. ಯಾಕಂದ್ರೆ ಗೋ ಗ್ರೀನ್ ಮಾಡ್ಬೇಕಂತ ನಾವು ಈ ಸತಿ ಪ್ರಣ ತಗೊಂಡಿದ್ದೀವಿ. ಯಾವ್ದು ಪೇಪರ್ ವೇಸ್ಟ್ ಮಾಡಬಾರ್ದು, ನಾವು ಗೋ ಗ್ರೀನ್ ಹೋಗೋಣ, ಡಿಜಿಟಲ್ ಹೋಗೋಣ. ಅವಾಗ ಏನಾಗುತ್ತೆ, ನಮ್ ಬಹಳ ಈ ಅವಕಾಶಗಳು ನಮ್ಗೆ ಒಳ್ಳೇದು ಸಿಗುತ್ತೆ. ಅದರಿಂದ ಈ ಸತಿ ಬಂಪರ್ ಪ್ರೈಸಸ್ ಎಲ್ಲ ಶರವಣ ಸರ್ ನಿಮ್ಗೆ ಹೇಳಿದ್ದಾರೆ. ಅದ್ ಬಿಟ್ಟು ಒಂದು ಹೊಸ ವಿಷಯ ಏನಂದ್ರೆ, ನಮ್ಮ ಕರ್ನಾಟಕಕ್ಕೆ ದೊಡ್ಡ ಪ್ರಮಾಣಕ್ಕೆ ಸೇಲ್ ಆಗ್ಬೇಕು. ಲಾಸ್ಟ್ ಸತಿ ನಾವು ಒಂದ್ ಸಾವಿರದ ಏಳ್ನೂರ ಐವತ್ತು ಕೋಟಿ ಸೇಲ್ ಮಾಡಿದೀವಿ. ಈ ಸತಿ ಎರಡೂವರೆ ಸಾವಿರ ಕೋಟಿ ಸೇಲು.
ನಿಮಗೆ ನಮಸ್ಕಾರ. ಈ ಬ್ಯಾಂಗ್ಳೂರ್ ಗೋಲ್ಡ್ ಫೆಸ್ಟಿವಲ್ ನಾವು ಏನು ಮಾಡ್ತಾ ಇದ್ದೀವಿ, ಇದು ಪಾರ್ಟ್ ತ್ರೀ. ಮೊದಲೇ ನಮ್ಮ ಶರವಣ ಸರ್ ಮತ್ತು ನಮ್ಮ ಪ್ರೆಸಿಡೆಂಟ್ ನಿಮಗೆ ಯಾವ ರೀತಿ ತಿಳಿಸಿದ್ದಾರೆ, ಇದರಲ್ಲಿ ನಾವು ಈ ಸಲ ಬಹಳ ದೊಡ್ಡ ಮಟ್ಟಕ್ಕೆ ಇದನ್ನ ಆಚರಿಸ್ತಾ ಇದ್ದೀವಿ. ಮೊದಲೇ ಓನ್ಲಿ ಬ್ಯಾಂಗ್ಳೂರ್ ಇತ್ತು. ಈ ಲಾಸ್ಟ್ ಇಯರ್ ನಾವು ಬ್ಯಾಂಗ್ಳೂರ್ ಸಮ್ ಪಾರ್ಟ್ನ ಅದನ್ನ ಆ್ಯಡ್ ಮಾಡಿದ್ದೀವಿ. ಈ ಸಲ ಎಂಟೈರ್ ಕರ್ನಾಟಕಕ್ಕೆ ನಾವು ಇದನ್ನ ಮಾಡ್ತಾ ಇದ್ದೀವಿ.